Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಅಂದರೆ ಜೀವನದಲ್ಲಿ ದಶಾಸಂಧಿಗಳು ಬಹಳ ಯೋಗಪ್ರದವಾಗಿರ್ತಕ್ಕಂಥದ್ದು. ಹಾಗಾದರೆ ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದವರಿಗೆ ಈ ದಶಾಸಂಧಿ, ಈ ಇಂತಹ ಯೋಗ ಹೇಳತಕ್ಕಂಥದ್ದು ಯಾವ ರೀತಿ ಪ್ರಯೋಜನವನ್ನು ಕೊಡುತ್ತೆ ಹೇಳತಕ್ಕಂಥದ್ದು ನೋಡೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನೋಡಿ ವೀಕ್ಷಕರೇ, ಕರ್ಕಾಟಕ ರಾಶ್ಯಾಧಿಪತಿ ಚಂದ್ರ, ಹಾಗೆ ಲಾಭಾದಿ ಎರಡನೆಯ ಮನೆ ರವಿಯ ಯೋಗ ಹೇಳತಕ್ಕಂಥದ್ದು. ಅಂದರೆ ಧನಸ್ಥಾನಾಧಿಪತಿ ರವಿ ದಶಾ, ರವಿ ಯೋಗ ಭಾಳ ವಿಶೇಷವಾಗಿ ತೇಜಸ್ಸು, ವರ್ಚಸ್ಸು, ಕೀರ್ತಿ, ಯಶಸ್ಸು, ಧೈರ್ಯ, ಧನ, ಧಾನ್ಯ, ಜಯ, ಸುಖ ಇವೆಲ್ಲ ಕೊಡ್ತಕ್ಕಂಥವನು ಧನಸ್ಥಾನಾಧಿಪತಿ ಯೋಗ ಹೇಳತಕ್ಕಂಥದ್ದು. ಸರ್ಕಾರಿ ಉದ್ಯೋಗವನ್ನು ಕೊಡ್ತಕ್ಕಂಥವನು, ಸರ್ಕಾರಿ ಉದ್ಯೋಗದಲ್ಲಿ ಪ್ರಮೋಷನ್ ಕೊಡ್ತಕ್ಕಂಥವನು, ಸರ್ಕಾರಿ ನೌಕರಿ ಸಿಗುವಂಥದ್ದು, ಇವೆಲ್ಲವೂ ಕೂಡ ಈ ದಶಾದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಭಾಗ್ಯಸ್ಥಾನ ನವಮಾಧಿಪತಿ ಭಾಗ್ಯಯೋಗ ಹೇಳತಕ್ಕಂಥದ್ದು. ಇಲ್ಲಿ ಭಾಗ್ಯಾಧಿಪತಿ ಯೋಗ ಹೇಳತಕ್ಕಂಥವ್ರು ಗುರುದಶಾ ಹೇಳತಕ್ಕಂಥದ್ದು. ಅಂದರೆ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರಿಗೆ ಒಂಬತ್ತನೇ ಸ್ಥಾನಾಧಿಪತಿ ಯೋಗ ಗುರು ಹೇಳತಕ್ಕಂಥದ್ದು. ಅಂತಹ ಗುರುವಿನ ಮಹಾದಶೆಯಲ್ಲಿ ವಿಪರೀತವಾದಂತಹ ರಾಜಯೋಗ ಹೇಳತಕ್ಕಂಥದ್ದು. ನೀವು ಮುಟ್ಟಿದೆಲ್ಲವೂ ಕೂಡ ಅದೃಷ್ಟ ಹೇಳತಕ್ಕಂಥದ್ದು. ಅಂದರೆ ಎಲ್ಲ ಕೆಲಸ ಕಾರ್ಯದಲ್ಲಿಯೂ ಕೂಡ ಜಯ ಲಭಿಸುತ್ತೆ ಹೇಳತಕ್ಕಂಥದ್ದು. ವಾಹನ ಯೋಗವನ್ನು ಕೊಡುತ್ತೆ, ಆಭರಣಗಳ ಯೋಗ ಹೇಳತಕ್ಕಂಥದ್ದು, ಸ್ವಂತ ಮನೆ ಆಗಬೇಕಾಳತಕ್ಕಂಥದ್ದು. ಹಾಗೆ ಪ್ರೀತಿ ಪ್ರೇಮದಿಂದ ಪ್ರೀತಿಸಿ ವಿವಾಹ ಆಗ್ತಾ ನೋಡಿ, ಅವರಿಗೂ ಕೂಡ ಒಂದು ಒಳ್ಳೆ ರೀತಿಯ ಒಂದು ಬಾಂಧವ್ಯ ಸಿಗ್ತಕ್ಕಂಥದ್ದು, ಗುರು ಹಿರಿಯವರ ಆಶೀರ್ವಾದ ಸಿಕ್ಕಿ ವಿವಾಹ ಆಗತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಹಾಗೆ ಇದರಲ್ಲಿ ಬಹಳ ವಿಶೇಷವಾಗಿ ಏನಪ್ಪ ಅಂದರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗುರುವಿನ ಅನುಗ್ರಹ ಆಗ್ತಕ್ಕಂಥದ್ದು, ಒಳ್ಳೆ ಪರ್ಸೆಂಟೇಜ್ ಬರ್ತಕ್ಕಂಥದ್ದು, ಕ್ಯಾಂಪಸ್ ಸೆಲೆಕ್ಷನ್ ಆಗತಕ್ಕಂಥದ್ದು ಕೆಲಸ ಕಾರ್ಯಗಳಿಗೆ.
ಹಾಗೆ ಉದ್ಯೋಗದಲ್ಲಿ ಪ್ರಮೋಷನ್ ಸಿಗ್ತಕ್ಕಂಥದ್ದು, ಹೆಚ್ಚಿನ ಉದ್ಯೋಗಕ್ಕಾಗಿ ವಿದೇಶಕ್ಕೆ ಹೋಗುವಂಥದ್ದು, ಕಂಪ್ನಿಯಿಂದಲೇ ಉದ್ಯೋಗಕ್ಕೆ ಕಳಿಸ್ತಕ್ಕಂಥದ್ದು, ಇನ್ನು ಹೆಚ್ಚಿನ ಹೆಚ್ಚಿನ ವೇತನವನ್ನು ಪಡೆಯುವಂಥದ್ದು, ಇವೆಲ್ಲವೂ ಕೂಡ ಸಿಗ್ತಕ್ಕಂಥದ್ದು ಭಾಗ್ಯಯೋಗ ಹೇಳ್ತಕ್ಕಂಥದ್ದು. ಭಾಗ್ಯಯೋಗಾಧಿಪತಿಗಳ ಚಿಂತನೆಗಳನ್ನು ನಾವು ಮಾಡ್ತಕ್ಕಂಥದ್ದು. ಹಾಗಾದರೆ ಕರ್ಕಾಟಕ ರಾಶಿಯವರಿಗೆ 11ನೇ ಧನಧಾನ್ಯಾದಿಗಳನ್ನು ಕೊಡ್ತಕ್ಕಂಥ ಸ್ಥಾನ ಶುಕ್ರದಶ ಹೇಳ್ತಕ್ಕಂಥದ್ದು. ನೋಡಿ, ಒಂದು ರವಿದಶ, ಇನ್ನೊಂದು ಗುರುದಶ, ಅಥವಾ ಇನ್ನೊಂದು ಶುಕ್ರದಶ. ಈ ಮೂರು ದಶಾಗಳು ನಿಮಗೆ ಯಾವುದಾದ್ರೂ ಒಂದು ಇದ್ರೂ ಕೂಡ ಈ ವರ್ಷ ಪೂರ್ತಿಯಾಗಿ ರಾಜಯೋಗವನ್ನೇ ನೀವು ಅನುಭವಿಸುತ್ತೀರಿ. ಎಲ್ಲ ಕೆಲಸ ಕಾರ್ಯಗಳಲ್ಲಿಯೂ ಕೂಡ ನೀವು ವಿಜಯೋತ್ಸವವನ್ನು ಪಡೆಯುತ್ತೀರಿ. ಹಾಗೆ ಬೇರೆ ಬೇರೆ ದಶೆಗಳು ನಡೀತಾ ಇದೆ ನೋಡಿ. ಈ ರಾಶಿಯವರಿಗೆ ಶನಿ ದಶ, ಶನಿ ಕಂಟಕ ಅಥವಾ ರಾಹು ಕಂಟಕ, ಕೇತು ಕಂಟಕಗಳಿದ್ದರೆ ಅವು ನಿಮಗೆ ತುಂಬ ಸಾಲಬಾಧೆಯನ್ನು ಅಥವಾ ಸಮಸ್ಯೆಗಳನ್ನು ಅಥವಾ ಕೋರ್ಟು ಕಚೇರಿ ತಕರಾರು ನೋವುಗಳನ್ನು ಅನುಭವಿಸ್ತಾ ಇರತಕ್ಕಂಥದ್ದು, ಸಂಸಾರದಲ್ಲಿ ವಿರಸಗಳಾಗ್ತಾ ಇರತಕ್ಕಂಥದ್ದು, ವಿಭಿನ್ನ ರೀತಿಯಲ್ಲಿ ದಾಂಪತ್ಯ ಜೀವನ ಇರತಕ್ಕಂಥದ್ದು, ಹಾಗೆ ಮೂರನೇ ವ್ಯಕ್ತಿಯಿಂದ ಸಂಸಾರ ಹಾಳಾಗುವಂಥದ್ದು, ಈ ಥರದೆಲ್ಲ ಒಂದಷ್ಟು ಕೂಡ ಇರ್ತಕ್ಕಂಥದ್ದು. ಅದಕ್ಕೆ ನಿಮ್ಮ ನಿಮ್ಮ ಜಾತಕಗಳನ್ನು, ವೈಯಕ್ತಿಕವಾದಂತಹ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡ್ರೆ ಯಾವ ದಶೆ ನಡೀತಾ ಇದೆ, ಯಾವ್ಯಾವ ಕೆಲಸ ಕಾರ್ಯಗಳಿಗೆ ಮಾಡಲಿಕ್ಕೆ ಅನುಕೂಲಕರವಾಗುತ್ತೆ ಅಂತಕ್ಕಂಥದ್ದೆಲ್ಲವೂ ಕೂಡ ತಿಳಿಸಿಕೊಡುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ನಿಮ್ಮ ಜಾತಕಗಳನ್ನು ನೀವು ನೋಡ್ಕೊಳ್ಬೇಕು ಅಂತಿದ್ರೆ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ, ಅಥವಾ ಅದು ಇಲ್ಲಾಳಾದರೆ ನಿಮ್ಮ ಹೆಸರು, ಭಾವಚಿತ್ರ ಮತ್ತು ನಿಮ್ಮ ವಯಸ್ಸು, ಇದನ್ನು ನಮಗೆ ವಾಟ್ಸಾಪ್ ಮೂಲಕ ಕಳಿಸಿ. ಅದನ್ನೆಲ್ಲವೂ ಕೂಡ ಏನು ಸಮಸ್ಯೆ ಇದೆ, ಯಾವ ದಶಾ ಇದೆ ಅನ್ನತಕ್ಕಂಥದ್ದು ಕೂಡ ತಿಳಿಸಿಕೊಡಲಾಗುತ್ತೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲ ಏನೇ ಸಮಸ್ಯೆಗಳಿದ್ದರೂ ಕೂಡ ಅದಕ್ಕೆ ಪರಿಹಾರವನ್ನು ಕೂಡ ಮಾಡಿಕೊಡಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.